ಹಾಯ್, ನಮಸ್ತೆ ಎಲ್ರಿಗೂ. ಇದು ಅಮೃತಧಾರೆ ಇವತ್ತಿನ ಎಪಿಸೋಡು. ಏನಾಗುತ್ತೆ ನೋಡುವ. ಹಾಗೆ ಆನಂದ್ ಕೈಗೆ ಎಲ್ಲ ವಿಷಯ ಪಂಕಜದು ಗೊತ್ತಾಗುತ್ತಾ ಇಲ್ಲ, ಶಕುಂತಲೆ ಏನಾದರೂ ಮಾಡ್ತಾಳ ಆನಂದಿಗೆ ಅಂತ. ಇಲ್ಲಿ ಆನಂದ್ ಕೇಳ್ತಾನೆ ನಂಜಮ್ಮಂದು ಗಂಡನ ಹತ್ರ, ಪಂಕಜನಿಗೊಂದು ತಂಗಿದ್ಲಲ್ಲ, ಇನ್ನೊಂದ್ಸಲ ಇಲ್ಲಿ ಕ್ವಶನ್ ಅಂತ ಹೇಳ್ತಾರೆ. ಪಂಕಜನಿಗೊಂದು ತಂಗಿದ್ಲೆ, ತಂಗಿ ಅಲ್ಲ ತಮ್ಮ ಅಲ್ಲ, ಒಂದು ಅಣ್ಣ ಇದ್ದ ಅಂತ ಹೇಳ್ತಾರೆ. ಹೌದು, ಅಣ್ಣನ ಹೆಸರೇನು? ಕಾಂತ ಅಂತ, ಕಿತಾಪತಿ ಕಾಂತ ಅಂತ. ಹೌದು, ಅವರು ಊರಲ್ಲಿ ಏನು ಮಾಡ್ತಾಯಿದ್ರು ಅಂತ ಕೇಳ್ತಾನೆ ಆನಂದ್. ಅವಾಗ ಮತ್ತೆ ಕುಡಿಲಿಕ್ಕೆ ಹಾಕ್ಲಿಕ್ಕೆ ಹೇಳಿದರು ಬಾಟ್ಲಿಗೆ, ಮತ್ತೆ ಹಾಕಿ ಕೊಟ್ಟ ಆನಂದ್. ಆಮೇ ಅವರು ಕೂಲಿ ನಾಲಿ ಮಾಡ್ತಾಯಿದ್ರು ಅಂತ ಹೇಳ್ತಾರೆ. ಆವಾಗ ಆನಂದಿಗೆ ಶಾಕ್ ಆಗುತ್ತೆ. ಹಾಗೆ ಆನಂದಿಗೆ ಅವಾಗ ನೆನಪಾಗುತ್ತೆ, ಶಕುಂತಲಲ್ಲ ಅವ್ರದ್ದು ಬರ್ಡೇ ಅವತ್ತು ಹೇಳಿದ್ದಲ್ಲ, ನಮ್ಮದು ಬೇಸಿಕಲಿ ರಾಯಲ್ ಫ್ಯಾಮಿಲಿ ಅಂತ ಅದು. ಹಾಗೆ ಇಲ್ಲಿ ಶಕುಂತಲ ಅಂತೂ ಈ ವಿಷಯ ಗೊತ್ತಾದ್ಮೇಲೆ ಆಚೆ ಈಚೆ ಹೋಗ್ತಾ ಇರ್ತಾಳೆ. ಈಗ ಅವಳದ್ದು ವಿಷಯ ಯಾರೋ ಕೊಂಡು ಹಿಡಿದುಕೊಂಡು ಬಂದಿದ್ದಾರೆ ಅಂತ ಗೊತ್ತಾದ್ಮೇಲೆ. ಹಾಗೆ ಇಲ್ಲಿ ಶಕುಂತಲ ತಮ್ಮನಿಗೆ ಅಣ್ಣನಿಗೆ ಹೇಳ್ತಾನೆ, ಓ ಇನ್ನೊಂದ್ಸಲ ಕಾಲ್ ಮಾಡಲಿಕ್ಕೆ ಅವಳು ಬೇರೆ ನಂಬರಿಂದ ಮಾಡಿರೋದು ಅಂತ ಹೇಳ್ತಾರೆ, ಆದರೂ ಟ್ರೈ ಮಾಡಿ ಅಂತ. ಇಲ್ಲಿ ನಂಜಮ್ಮ ನಡ್ಕೊಂಡು ಹೋಗುವಾಗ ಅವನು ಬರ್ತಾನೆ, ಏ ನಂಜಕ್ಕ ನಿಂತ್ಕೊಳ್ಳಿ ಅಂತ. ಆಗ ನಿನಗೆ ಫೋನ್ ಮಾಡಿದ್ಯಲ್ಲ, ಅದು ಅವರು ಮತ್ತೆ ಮತ್ತೆ ಫೋನ್ ಮಾಡ್ತಿದ್ದಾರೆ, ನಾನು ಅಂಗಡಿ ಹತ್ರ ಬೀಡಿ ಎಳ್ದುಕೊಂಡಿರ್ತೀನಿ, ಫೋನ್ ಮಾಡಿರಿ ಅಂತ ಕೊಡ್ತಾನೆ. ಸಿಕ್ಕಿದ್ನ ನಿನ್ನ ಗಂಡ? ಇಲ್ಲ, ಅವನನ್ನು ಹುಡ್ಕೊಂಡು ಹೊಟ್ಟೆಗೂ ಹಿಟ್ಟು ತಿಂದಿಲ್ಲ, ಎಲ್ಲ ಕಡೆ ಹೋಗ್ತಾ ಇದ್ದೀನಿ, ಇಲ್ಲೊಂದು ಬಾರ್ ಇದೆ, ಆ ಬಾರಲ್ಲಿ ಹೋಗಿ ನೋಡ್ತೀನಿ ಅಂತ. ಅವನ ಹತ್ರ ಫೋನ್ ಇಲ್ವಾ ಅಂತ ಕೇಳ್ತಾರೆ. ಫೋನ್ ತೆಗೆದು ಕೊಟ್ಟಿದ್ದೆ, ಅದನ್ನು ಮಾರ್ಕೊಂಡು ಬಿಟ್ಟಿದ್ದಾನೆ, ಬಿಟ್ಟರೆ ನನ್ನನ್ನು ಮಾರ್ತಾನೆ ಅಂತ ಹೇಳ್ತಾಳೆ ನಂಜಮ್ಮ. ನೀನು ಬೇಗ ಹೋಗಿ ಅವನನ್ನು ತಡಿ, ಇನ್ ಕೇಸ್ ಅವನು ನನ್ನ ವಿಷಯ ಏನಾದರೂ ಹೇಳಿಬಿಟ್ರೆ ನನ್ನ ಜೊತೆ ನಿನ್ನ ಅಣ್ಣಕ್ಕೂ ಕಲ್ಲು ಬೀಳುತ್ತೆ ಅಂತ ಹೆದರಿಸ್ತಾಳೆ. ಆಯಿತು ಇರು ಇರು, ನಾನು ಹುಡುಕ್ತೀನಿ ಅಂತ, ಯಾವುದೇ ಕಾರಣಕ್ಕೂ ನಿನ್ನ ಗಂಡ ಸತ್ಯ ಬಾಯಿ ಬಿಡಬಾರ್ದು ಅಂತ ಹೇಳ್ತಾಳೆ ಶಕುಂತಲ. ಇನ್ ಕೇಸ್ ಅವನು ಸತ್ಯ ಬಾಯಿ ಬಿಟ್ಟರೆ ಅವರಿಬ್ಬರು ವಾಪಸ್ ಬರಬಾರ್ದು ಅಂತ ಹೇಳ್ತಾಳೆ ಶಕುಂತಲ. ಬಂದು ಅವರಲ್ಲೇ ಮಣ್ಣಾಗಬೇಕು ಅಂತ ಶಕುಂತಲ ಹೇಳ್ತಾಳೆ. ನೀನು ನಿಮ್ಮ ಅವರನ್ನು ಕರೆಸಿ ಅವರನ್ನಲ್ಲೇ ಇದು ಮಾಡು, ಆ ಸತ್ಯ ಗೊತ್ತಾದರೆ ಅವರು ಅಲ್ಲೇ ಮಣ್ಣಾಗಬೇಕು, ಹೊರಗಡೆ ಬರಬಾರ್ದು. ಈಗ ನಿನ್ನ ಹತ್ರ ಫೋನ್ ಇದೆಲ್ಲ, ಅದು ನಿನ್ನ ಹತ್ರನೇ ಇಟ್ಕೋ, ಅದಕ್ಕೆ ಎಷ್ಟು ಹಣ ಆಗುತ್ತೆ ಕೊಡು ಅಂತ ಹೇಳ್ತಾಳೆ. ಮೊದಲು ಗಂಡ ಎಲ್ಲಿ ಅಂತ ಹುಡುಕು, ಆಮೇಲೆ ನಿನ್ನ ಲೆಕ್ಕ ಚುಕ್ತ ಮಾಡ್ತೀನಿ, ಆ ಫೋನ್ ನಿನ್ನ ಹತ್ರನೇ ಇಟ್ಕೋ ಅಂತ, ಹಾಗೆ ನನ್ನ ಅವರನ್ನು ಅಲ್ಲಿ ಕಳಿಸ್ತೀನಿ ಅಂತ ಹೇಳ್ತಾಳೆ ಶಕುಂತಲ. ಹಾಗೆ ಇಲ್ಲಿ ಗೌತಮ್ಗೆ ಭೂಮಿಕಾ ಊಟ ಬಡಿಸ್ತಾ ಇರ್ತಾಳೆ. ಗೌತಮ್ ಹೇಳ್ತಾನೆ, ಊಟ ಮಾಡಂತ, ಬೇಡ ನಾನು ಮತ್ತೆ ಮಾಡ್ತೀನಿ, ನಿಮಗೆ ಬಡಿಸ್ಬೇಕಲ್ಲ ಅಂತ. ಆವಾಗ ಆನಂದ್ ಹೆಂಡ್ತಿ ಬರ್ತಾಳೆ. ನೀವು ನೋಡಿದರೆ ಫಿಲ್ಮಲ್ಲಿ ಕಪಲ್ಸ್ ಇರ್ತಾರಲ್ಲ ಆ ಥರ ಆಗುತ್ತೆ, ಎಷ್ಟು ಪ್ರೀತಿ ಅಂತ. ಅದಕ್ಕೆ ಗೌತಮ್ ಹೇಳ್ತಾನೆ, ಮತ್ತು ನೀನು ಮತ್ತು ಆನಂದ್ ಹೇಗೆ ಅಂತ. ನಾವಿಬ್ಬರು ಟಾಮ್ ಆ್ಯಂಡ್ ಜೆರ್ರಿ ಥರ ಅಂತ. ಅದಕ್ಕೆ ಗೌತಮ್ ಹೇಳ್ತಾನೆ, ಈ ಗ್ಯಾಪಲ್ಲಿ ಎರಡೆರಡು ಮಕ್ಕಳು ಮಾಡಿಕೊಂಡಿದ್ದಾರೆ ಅಂತ, ನೀವು ಊಟ ಮಾಡಿ ಅಂತ ಹೇಳ್ತಾರೆ. ಅಲ್ಲ ಭೂಮಿಕಾ, ಬೇಡ, ಆನಂದ್ ಬರಲಿ, ಓ ಫುಲ್ ಲವ್ವು, ನಿಮಗೂ ಆನಂದ್ ಮೇಲೆ ಲವ್ ಇದೆ, ಆದರೆ ನೀವು ಎಕ್ಸ್ಪ್ರೆಸ್ ಮಾಡಲ್ಲ ಅಂತ. ಅದಕ್ಕೆ ಗೌತಮ್ ಹೇಳ್ತಾನೆ, ಮಾಡ್ಕೊಳ್ತಾರೆ, ಬಟ್ ಜಗಳ ಮೂಲಕ ಮಾಡ್ತಾರಂತ. ಹಾಗೆ ತುಂಬ ಮಾತಾಡ್ತಾ ಇರ್ತಾರೆ ಆನಂದ್ ಮತ್ತು ನಂದು ಕೆಮಿಸ್ಟ್ರಿ ಡಿಫ್ರೆಂಟ್, ನಾವು ಮಾತಾಡಿಲ್ಲಾದರೂ ಒಂದೆರಡು ದಿನ ಮಾತಾಡಿಲ್ಲಾದರೂ ಬಂದು ಹೇಳ್ತಾನೆ, ಯಾಕೆ ಮಾತಾಡಲ್ಲ, ಜಗಳ ಮಾಡು, ಹಂಗೆ ಹಿಂಗೆ ಅಂತ. ನಮ್ಮದೆಲ್ಲ ವಿಚಿತ್ರ ಪ್ರೀತಿ ಅಂತ. ಇಲ್ಲಿ ಜೈದೇವು ಬಂದು ದಿಯನ ಹತ್ರ ಮಾತಾಡಂತ ಹೇಳಿದ್ರೆ ಇಲ್ಲಿಂದ ಹೋಗಿ ಅಂತ ಬೈತಾ ಇರ್ತಾಳೆ. ನಾನು ನಿನ್ನನ್ನು ನಿನ್ನೆಯಿಂದ ಕಾಲ್ ಮಾಡ್ತೀನಿ, ಅಷ್ಟು ಮೆಸೇಜ್ ಮಾಡಿದ್ದೀನಿ, ಒಂದು ರಿಪ್ಲೈ ಇಲ್ಲ. ಮನೆಗೆ ಬಂದರೆ ಮನೆಯಲ್ಲೂ ಮಾತಾಡಲ್ಲ, ಏನಾಯ್ತು ಅಂತ ಕೇಳ್ತಾನೆ. ಪ್ಲೀಸ್ ಜೈ, ನನಗೆ ಮಾತಾಡೋ ಮೂಡಿಲ್ಲ, ಇವತ್ತು ಹೋಗಿ ನಾಳೆ ಸಿಗ್ತೀನಿ, ನಾಳೆ ಸಿಗ್ತೀನಿ, ಆಯಿತು, ನಾಳೆ ಸಿಗೋ ತನಕ ಇಲ್ಲೇ ಕಾಯ್ತೀನಿ ಅಂತ ಹೇಳ್ತಾಳೆ. ನೀನು ಆಟ ಗೆಲ್ತಾ ನನ್ನ ಪ್ರೀತಿ ಗೆಲ್ತಾ ಅಂತ ನೋಡ್ತೀನಿ ಅಂತ ಹೇಳ್ತಾನೆ ಜೈ. ಸಾರಿ, ಏನೋ ಟೆನ್ಷನಲ್ಲಿ ಆ ಥರ ಕೂಗಾಡಿದ್ದೆ, ಏನಾಯಿತು ಹೇಳು, ಯಾಕೆ ಕಾಲ್ ಮೆಸೇಜ್ಗೆ ರಿಪ್ಲೈ ಇಲ್ಲ, ಏನಾಯಿತು ಅಂತ ಕೇಳ್ತಾನೆ. ಅದು ಅದು ಏನಂತ ಬಾಯಿ ಬಿಟ್ಟು ಹೇಳು, ನಿನ್ನೆ ಅಷ್ಟು ಒಳ್ಳೆ ಸಮಯ ಟೈಮ್ ಸಿಕ್ಕಿತ್ತು, ಆದರೂ ಅದನ್ನು ಸ್ಪಾಯ್ಲ್ ಮಾಡಿದ್ಯಾ ಅಂತ ಹೇಳ್ತಾನೆ. ಏನಾಯಿತು ಹೇಳು ಅಂತ. ಅಲ್ಲಿ ನಾವಿಬ್ಬರು ಇರಲಿಲ್ಲ, ಬೇರೆ ಯಾರೋ ಇದ್ದರು, ಅದನ್ನ ಹೇಳ್ಬೇಕಂತ ಬಂದಾಗ ನೀವು ಜಿರ್ಲೆ ಗಿರ್ಲೆ ಅಂತ ಹೇಳಿದ್ರಿ. ಆ್ಯಕ್ಚುಲಿ ನಿಮ್ಮ ಮನೇಲಿ ಏನಾಯಿತು ಗೊತ್ತಾ ಅಂತ ಹೇಳಿ ಮಲ್ಲಿ ಪೆಟ್ಟು ಕೊಟ್ಟದ್ದು, ಹಾಗೆ ಉಯ್ಯಾಲೆ ತೂಗಿದ್ದು, ಹಾಗೆ ಮಲ್ಲಿ ಭೂತ ಥರ ಬಂದದ್ದೆಲ್ಲ ಹೇಳ್ತಾಳೆ. ವಾಟ್, ಈ ಥರ ಎಲ್ಲ ಆಯಿತಾ, ನೀನು ಮೊದಲು ಹೇಳಬೇಕಿತ್ತಲ್ಲ ಅಂತ. ನಾನು ಹೇಳಬೇಕಂತ ಇದ್ದೆ, ಆದರೆ ಅಲ್ಲಿ ಆ ಇನ್ಸಿಡೆಂಟಲ್ಲಿ ಏನು ಹೇಳಬೇಕಂತ ಗೊತ್ತಾಗಿಲ್ಲ. ಆದರೆ ಒಂದು ಅಂತೂ ನಿಜ, ಅಲ್ಲಿ ಭೂತ ಅಂತೂ ಇದೆ ಅಂತ ಹೇಳ್ತಾಳೆ. ಈ ಕಾಲದಲ್ಲೂ ನಂಬ್ತೀಯಲ್ಲ, ಈ ಕಾಲದಲ್ಲಿ ನಾವೇ ದೊಡ್ಡ ದೈವಗಳು ಅಂತ ಹೇಳ್ತಾನೆ. ಅಲ್ಲ, ಇಷ್ಟು ದಿನ ಇಲ್ಲದ ದೆವ್ವಗಳು ಇವತ್ತು ಬಂದ್ವಾ? ಅಲ್ಲ, ಬೈ ಚಾನ್ಸ್ ನಿಮ್ಮ ಹೆಂಡ್ತಿನೇ ಇದನ್ನು ಮಾಡಿದ್ಲಾ ಅಂತ ಕೇಳ್ತಾಳೆ. ಅವಳು ಇವತ್ತು ಊರಿಂದ ಬಂದದ್ದು ಅಂದರೆ 100% ಇದು ಅದು ಅವಳದ್ದೇ ಕೆಲಸ, ನಿಮ್ಮನ್ನು ಫೂಲ್ ಮಾಡಿದ್ದು ಮನೆ ಊರಿಗೆ ಹೋಗ್ತೀನಿ ಅಂತ ಹೇಳ್ತಾಳೆ. ಇಲ್ಲ, ಅವಳು ದಡ್ಡಿ, ಅವಳಿಗೆ ಅದೆಲ್ಲ ಮಾಡಲಿಕ್ಕಾಗಲ್ಲ ಅಂತ. ಇಲ್ಲ, ಮಲ್ಲಿಗೆ ಕಾಂಪಿಟೇಟರ್ ನಾನೇ ಅಲ್ವಾ, ಸೊ ಅದೇ ಅವಳೇ ಮಾಡಿದ್ದು ಇದೆಲ್ಲ ಅಂತ ಹೇಳ್ತಾಳೆ. ಅಲ್ಲ, ನಾನೇ ಕಳಿಸಿಕೊಟ್ಟಿದ್ದೀನಲ್ಲ, ನೀವು ಕಳಿಸಿಕೊಟ್ಟಿದ್ದೀರ, ಹೋಗುದವಳು ರಿಟರ್ನ್ ಬಂದಿರ್ಬೋದಲ್ಲ, ಹೋಗಿದ್ದಾಳೆ ಅನ್ನೋದಕ್ಕೆ ಏನು ಗ್ಯಾರಂಟಿ ಇದೆ ಅಂತ ಹೇಳ್ತಾಳೆ. ಹಾಗೆ ಡ್ರೈವರಿಗೆ ಕಾಲ್ ಮಾಡ್ತಾನೆ ಮಂಜು, ಕರೆಕ್ಟಾಗಿ ಹೇಳಬೇಕು ಅವಳನ್ನು ಮಲ್ಲಿಯನ್ನು ಕರ್ಕೊಂಡೋದವನು ಏನಾಯಿತು ಅಂತ. ಅದಕ್ಕೆ ಅವರು ಮತ್ತೆ ವಾಪಸ್ ಮನೆಗೆ ಹೋಗು ಅಂತ ಹೇಳಿದರು, ಅದಕ್ಕೆ ಕರ್ಕೊಂಡು ಬಂದೆ ಅಂತ ಹೇಳ್ತಾನೆ. ಇಲ್ಲಿ ಆನಂದ್ಗೆ ಹೇಳ್ತಾ ಇರ್ತಾರೆ, ಆ ಪಂಕಜ ಇದ್ದಳೆಲ್ಲ ಅವಳಿಗೆ ಹೊಟ್ಟೆಗೆ ಹಿಟ್ಟಿಲ್ಲದ್ರು ಕಾರ್ ಇರಬೇಕಂತ ಆಸೆ, ಆ ಥರ ದುರಾಸೆ ಮನುಷ್ಯ ಅಂತ. ಕೈಯಲ್ಲಿ 100 ರೂಪಾಯಿ ಇದ್ದರೆ 200 ರೂಪಾಯಿ ಖರ್ಚು ಮಾಡುವಳು ವಯ್ಯಾರಿ ಗುನ್ನಾನಿ ಅಂತ ಹೇಳ್ತಾರೆ. ಅವಳು ಜೇನು ಥರ ಇಲ್ಲಿ ಮಕರಂದ ಇರುತ್ತಾ ವಯ್ಯಾರಿಯಾಗಿ ಅಲ್ಲಿ ಇರ್ತಾಳೆ ಅಂತ ಹೇಳ್ತಾರೆ. ಜಗತ್ ಕಿಲಾಡಿ ತುಂಬ ಹುಷಾರಂತ ಅಂದ್ಕೊಂಡಿದ್ದೀನಿ ಅಂತ ಆನಂದ್ ಹೇಳ್ತಾನೆ. ಮತ್ತು ಅವರು ಊರು ಬಿಟ್ಟು ಯಾಕೆ ಹೋದ್ರು ಅಂತ ಕೇಳ್ತಾನೆ. ಅವರು ಮತ್ತೆ ಊರು ಬಿಟ್ಟು ಯಾಕೆ ಹೋದರು, ಅದೊಂದು ದೊಡ್ಡ ಕತೆ. ಹೇಳಿ ಹೇಳಿ ಏನಂತ. ಅವರ ಅಣ್ಣ ಏನು ಕೆಲಸ ಮಾಡ್ತಿದ್ದ? ಅವರು ಡ್ರೈವರ್ ಕೆಲಸ ಮಾಡ್ತಿದ್ರು. ಆವಾಗ ಆನಂದ್ಗೆ ನೆನಪಾಗುತ್ತೆ, ಅವನು ಲಾಸ್ಟ್ ಟೈಮ್ ಬರ್ಡೇ ಟೈಮಲ್ಲಿ ವಿಜಯನಗರದಲ್ಲಿ ಸಾಮಾನ್ಯ ರಾಜರಿದ್ದರು, ಆ ಲಿಸ್ಟಿಗೆ ಸೇರ್ತೀವಿ ಅಂತ ಹೇಳಿದ್ದು. ಅವರಿಬ್ಬರು ತುಂಬ ದುರಹಂಕಾರಿಗಳು. ಅವರು ಅವನು ಕೆಲಸ ಮಾಡ್ತಿದ್ದ ದನಿಗಳಲ್ಲಿ ಕಾರನ್ನು ಅವನು ಸ್ಮಗ್ಲಿಂಗ್ ಎಲ್ಲ ಮಾಡ್ತಿದ್ದ ಅಂತ ಹೇಳ್ತಾರೆ. ಅಂದರೆ ಸ್ಮಗ್ಲಿಂಗ್ ಮಾಡಿ ಸಿಕ್ಬಿದ್ರೆ? ಇಲ್ಲ, ಒಂದು ಸಲ ಸ್ಮಗ್ಲಿಂಗ್ ಮಾಡ್ಕೊಂಡಿರುವಾಗ ಆಕ್ಸಿಡೆಂಟ್ ಮಾಡಿ ಒಬ್ಬರು ಅದರಲ್ಲಿ ಸತ್ತರು ಅಂತ ಹೇಳ್ತಾನೆ. ಅದಕ್ಕೆ ಕೇಸಾಗುತ್ತೆ ಅಂತ ಇವರು ಮನೆ ಬಿಟ್ಟು ಹೋದರು. ಅಲ್ಲ, ಕೇಸ ಸತ್ರಲ್ಲ, ಅವರ ಬಗ್ಗೆ ಏನಾದರೂ ಕೇಸ್, ನಾನೇನು ಪೊಲೀಸರ ಹತ್ರ ಕೇಳು ಅಂತ ಬೈತಾರೆ. ಅವರು ಏನು ಮಾಡಬೇಕಂತ ಕೂತಿದ್ರು, ನಾವು ನನ್ನ ಹೆಂಡತಿ ಅವರಿಗೆ ಸಹಾಯ ಮಾಡಿದ್ದು ಅಂತ ಹೇಳ್ತಾರೆ. ಅದಕ್ಕೆ ಆನಂದ, ಹೌದು, ಮನುಷ್ಯರಾದ್ಮೇಲೆ ಒಬ್ಬರಿಗೆ ಸಹಾಯ ಮಾಡಬೇಕಂತ ಹೇಳ್ತಾನೆ. ಅಲ್ಲ, ನೀವು ಏನು ಮಾಡಿದ್ರಿ ಅಂತ ಹೇಳಿ, ಅದು ದೊಡ್ಡ ಕತೆ, ಅದನ್ನು ಚಿಕ್ಕದಾಗಿ ಹೇಳಿ. ನಾನು ನಂಜಿ ಕಾಂತ ಹೇಳಿ ಹೇಳಿ, ನಾನು ನಂಜಿ ಕಾಂತ. ಅವರು ಫುಲ್ ಟೈಟ್ ಆಗಿದ್ದಾರೆ, ಏನು ಹೇಳ್ತಾರಂತ ಗೊತ್ತಾಗ್ತಿಲ್ಲ ಅವರಿಗೆ. ಅಲ್ಲೇ ಮಲಗಿಬಿಟ್ರೆ, ಅಯ್ಯೋ ಇನ್ನೇನು ವರ್ಕೌಟ್ ಆಗುತ್ತೆ ಅನ್ನುವಾಗಲೇ ಮಲಗಿಬಿಟ್ರಲ್ಲ, ಇನ್ನು ಬೆಳಿಗ್ಗೆ ತನಕ ಎದ್ದೇಳಲ್ಲ ಅಂತ ಆನಂದ ಅಂದ್ಕೊಳ್ತಾನೆ. ಹಾಗೆ ಇಲ್ಲಿ ನಂಜಿ ಗಂಡನ ಹುಡ್ಕೊಂಡು ಬಾರ್ ಹತ್ರ ಹೋಗ್ತಾಳೆ. ಬಾರವ್ರ ಹತ್ರ ಕೇಳ್ತಾಳೆ, ನನ್ನ ಗಂಡ ಬಂದು ಇಲ್ಲಿ ಇವತ್ತು ಬಂದಿಲ್ಲ, ಆಚೆ ಎಲ್ಲ ಹೋಗಿರಬೇಕು ಅಂತ ಹೇಳ್ತಾರೆ ಬಾರವರು. ಇಲ್ಲಿ ಸುಜನ್ ಸುಧನ್ ಹತ್ರ ಕೇಳ್ತಾನೆ, ಅಮ್ಮ ಹೇಗಿದ್ದಾರೆ? ಅಮ್ಮ ಚೆನ್ನಾಗಿದ್ದಾರೆ, ಮೇ ಬಿ ನಾಳೆನೇ ಡಾಕ್ಟ್ರು ಹೋಗ್ಲಿಕ್ಕೆ ಹೇಳ್ತಾರೆ. ಏನು ಇಷ್ಟು ಬೇಗ ಗುಣ ಆದರೆ? ಇಲ್ಲ, ನೆಕ್ಸ್ಟ್ ಬರ್ಲಿಕ್ಕೆ ಹೇಳ್ತಾರೆ, ಬಟ್ ಸದ್ಯಕ್ಕೆ ಹಾಗೆ ಹೇಳ್ಬೋದು ಅಂದ್ಕೊಂಡಿದ್ದೀನಿ ಅಂತ ಹೇಳ್ತಾರೆ. ಅಲ್ಲ, ನೀವು ಮನೆ ಸ್ವಲ್ಪ ದಿನ ನಮ್ಮ ಜೊತೆನೇ ಇದ್ದೀರಿ, ನಿಮ್ಮ ಫ್ಯಾಮಿಲಿ ಯಾರು ಕೇಳಲ್ವ ಅಂತ. ಅಪ್ಪ ಇಲ್ಲ ಅಂತ ಹೇಳಿದ್ರಿ, ಅಯ್ಯೋ ಸಂಬಳ ತಗೊಂಡು ಹೋಗಿ ಕೊಟ್ಟರೆ ಆಯಿತು, ಅಮ್ಮ ಮತ್ತೇನು ಕೇಳಲ್ಲ, ಒಂದು ವಿಚಿತ್ರ ಕೇಸ್ ಅಂತ ಹೇಳ್ತಾರೆ. ಅಲ್ಲ, ಹೇಳಿಕೊಳ್ಳಿಕ್ಕೆ ಆಗಲ್ಲ ಅಂತ ಹೇಳ್ತಾನೆ. ಅಲ್ಲ, ನನ್ನ ಜೊತೆ ಹೇಳ್ಬೋದಲ್ಲ, ಆ ಥರ ಎಲ್ಲ ಹೇಳ್ಕೊಂಡ್ಮೇಲೆ ಮುಖ ಮುಖಕ್ಕೆ ಕೊಟ್ಟು ಮಾತಾಡಲಿಕ್ಕೂ ಸರಿ ಆಗಲ್ಲ, ಆ ಥರದ ಕೇಸ್ ಅಂತ ಹೇಳ್ತಾನೆ. ಅಲ್ಲ, ಈಗ ನೀವೇ ನೋಡಿ, ನಿಮ್ಮ ಗಂಡನ ವಿಚಾರ ಕೇಳಿದ್ರೆ ನೀವು ಹೇಳ್ಕೊಳ್ತೀರಾ, ನಿಮಗೂ ಇಷ್ಟ ಆಗಲ್ಲ, ಅದೇ ಥರ ನನಗೂ ಇಷ್ಟ ಆಗಲ್ಲ ಅಂತ ಹೇಳಿ ಹೋಗ್ತಾನೆ. ಇವಳಿಗಾಗುತ್ತೆ ಯಾಕೆ ನನ್ನ ಜೊತೆ ಹೇಳ್ಕೊಂಡಿಲ್ಲ ಅಂತ. ಇಲ್ಲಿ ಆನಂದ್ ಹೊರಗಡೆ ಬಂದು ಮಾತಾಡ್ತಾ ಇರ್ತಾನೆ ಫೋನಲ್ಲಿ. ಆವಾಗ ನಂಜಿ ಅಲ್ಲೇ ಬರ್ತಾ ಇರ್ತಾಳೆ. ಅಲ್ಲ, ಬೆಳಿಗ್ಗೆಯಿಂದ ಹುಡುಕಿ ಹುಡುಕಿ ಸಾಕಾಯ್ತು ನನ್ನ ಗಂಡನನ್ನು ಯಾರು ಕರ್ಕೊಂಡೋಗಿದ್ದಾರೆ ಅಂತ ನೋಡ್ತಾಳೆ. ಇಲ್ಲಿ ಏನಾದರೂ ಇರ್ಬೋದು ಅಂತ ನೋಡಿದ್ರೆ ಅಲ್ಲಿ ಆನಂದನ್ ನೋಡಿದಾಗ ನೆನಪಾಗುತ್ತೆ, ಲಾಸ್ಟ್ ಟೈಮು ಕಾಫಿ ಡೇ ಹತ್ರ ಅವನಿಗೆ ಡ್ಯಾಶ್ ಮಾಡಿ ಜಗಳ ಮಾಡಿದ್ದು. ಓ, ಇವನೇ ಅಲ್ವಾ ಅವತ್ತು ಡ್ಯಾಶ್ ಮಾಡಿದವನು, ಅಂದರೆ ಅವತ್ತಿಂದ ನನ್ನ ಬೆನ್ನು ಹಿಂದೆ ಬಿದ್ದಿದ್ದಾನೆ, ಇವನೇ ನನ್ನ ಗಂಡನನ್ನು ಕುಡಿಸಿ ವಿಷಯ ತಿಳ್ಕೊಳ್ಳಿಕ್ಕೆ ಬಂದಿರುವುದಂತ ಶಕುಂತಲ್ಗೆ ಫೋನ್ ಮಾಡಿ ಹೇಳ್ತಾಳೆ. ಹಾಗೆ ಅವರು ಫೋಟೋ ಕಳಿಸ್ಲಿಕ್ಕೆ ಹೇಳ್ತಾರೆ, ಫೋಟೋ ಕಳಿಸ್ತಾರೆ. ಆವಾಗ ಕನ್ಫರ್ಮ್ ಆಗುತ್ತೆ ಅವರಿಗೆ ಆನಂದೇ ಹೋಗಿರೋದಂತ. ಅದೇ ಅವತ್ತನ್ನು ಅವನು ನೋಡಿದ್ದೀನಿ, ನಿಮ್ಮ ಹೋಟೆಲ್ ಮೀಟ್ ಆಗಲಿಕ್ಕೆ ಬಂದಾಗ ಅವನೇ ಇರೋದು ಅಂತ ಹೇಳ್ತಾಳೆ. ಕಡೆಗೂ ಫೋಟೋ ತೆಗೆದು ಕಳಿಸ್ತಾರೆ. ಅದನ್ನು ನೋಡಿ ಶಕುಂತಲನಿಗೆ ಶಾಕ್ ಆಗುತ್ತೆ. ಹಾಗೆ ಅವರ ಜನನ ಕಳಿಸ್ತಾರೆ. ನೆಕ್ಸ್ಟ್ ಏನಾಗುತ್ತೆ, ಆನಂದ್ ಸಿಕ್ ಬೀಳ್ತಾರ ಅವರ ಕೈಗೆ, ಏನಾದರೂ ಪೆಟ್ಟು ಕೊಟ್ಟು ಕೋಮಕ್ಕೆ ಹೋಗ್ತಾನಂತ ನೋಡಬೇಕು. ಇಲ್ಲದ್ರೆ ಇದು ಎಂಡಾಗುತ್ತೆ, ನೋಡುವ ಏನಾಗುತ್ತೆ ಅಂತ.